ಆತಾ? ತೋರ್ಸಿ ಬಂದು ಖುಷಿ ಆತಾ? ಹಾ ಜನ ನಡ್ರಿ, ಟೀಚರ್ಗೆ ಹೇಳೋಣ. ಟೀಚರ್, ನಾ ಏನು ಹೇಳೀನಿ ಅವ್ರಿಗೆ, ಈ ಎರಡು ಗೆರೆ ನೋಟ್ಬುಕ್ ಮುದ್ದಾಮ್ ತರ್ಸಿನ್ರಿ.
ಹ್ಞೂ.
ನಾ ಏನು ಹೇಳೀನಿ, ಈಗ ಅಕ್ಷರ ದುಂಡಾಗೋ ಮಟ ನಾನು ಹಾಕಿ ಕೊಡ್ತೀನಿ ಅಂತ ಹೇಳೀನಿ.
ಹ್ಞೂ, ಬರುತ್ತಲ್ರಿ.
ಅವ್ರಿಗೆ ನಾ ಅಕ್ಷರ ಹಾಕಿ ಕೊಡೋದ್ರಿಂದ ರೀ ಅವ್ರಿಗೆ ಸ್ವಲ್ಪ ಕೈ ಕುಂದಿರ್ತಾವ.
ಹಾಂ, ಇದು ಇದನ್ನ ಇದು ಯಾರ್ದಿದು?
ಹ್ಞೂ.
ನಿಂದ?
ಹ್ಞೂ ಹ್ಞೂ ಅದ ರೀ ಅವ್ರಿಗೆ ಈ ಥರ ಈಗ ಕಾಪಿನೂ ತರ್ಸಾಕ ಕಳ್ಸೀನಿ ಟೀಚರ್.
ಇವು ಇನ್ನೂ ಅಕ್ಷರ ರೋಡ್ ಸರಿಯಾಗಿ ಓದಿಲ್ಲ ಇವನು. ಇನ್ನೊಂದಿಬ್ರು ಅದಾರ. ಹ್ಞೂ.
ಇವ್ರಿಗೆ ಕಾಪಿನೂ ಹೇಳೀನಿ.
ನಾಲ್ಕು ಗೆರಿದು.
ಇವು ಪಕ್ಕಾ ರೀ ಟೀಚರ್, ಇವು ಪಕ್ಕಾ ರೀ.
ಗೊತ್ತೈತೆ ನಮಗೂ. ದ್ಯಾಮಂಗುಡಿ ಐತಲ್ರಿ.
ಪಾಠ ಆದ್ಕೂಡೇನ ಇಲ್ಲಿ ಪಕ್ಕ ಇಲ್ಲದವ.
ಅಲ್ಲಿ ಒಂದು ಎಮ್ಮೆ ಸಿಕ್ಕೊಂಡಿತ್ತು.
ತಂದಿಲ್ಲ.
ಏ ಪಕ್ಕ ತಗೊಂಬಂದ್ಬರೋ, ಪಕ್ಕ ತೋರ್ಸ್ಯಾರ.
ಕೈ ಒಯ್ದ್ರು ಅವರು, ತೋರ್ಸಿದ್ರು. ಹಾಂ, ತೋರ್ಸ್ಯಾರ.
ಹ್ಞೂ
ತೋರ್ಸ್ಯಾರ. ಇವ ಎರಡು ಹುಡುಗರು ನೋಡಿ ನಿಮ್ಮ ಹಿಂದೆ ಹುಡುಗರು.
ಇದು ಹೋಮ್ವರ್ಕ್ ಟೀಚರ್, ಇದು ಡೈಲಿ ಹೋಮ್ವರ್ಕ್ ಇದು.
ಹೋಮ್ವರ್ಕಲ್ಲ, ಅಕ್ಷರನು ಇನ್ನೂ ನೀಟ್ ಆಗಿಲ್ಲ.
ಹೋಮ್ವರ್ಕ್ ಅಲ್ರಿ, ಪಕ್ಕ ರೀ ಇದು.
ಮತ್ತೆ ಐದೈದು ಸರಿ ಯಾಕೆ ಬರ್ದಿ ಇದ್ರಾಗ?
ಇದ್ರ ಅವ್ರಿ ನೀವು ಬರ್ತಿದ್ರಲ್ರಿ,
ಹಾಂ
ಈ ಅವು
ಪಕ್ಕನೇ ಬರಿ ಅಂತ ಹೇಳಿದ್ರು.
ಪೇರುದು ನೋಡಿ ಯಾ ನಮೂನಿ.
ಏ ನೋಡಿ ಹೆಂಗೆ ಅಕ್ಷರ ನೋಡ್ರಿ ಟೀಚರ್. ಅವು ಡ್ರಿಲ್ಲಿಂಗ್ ಇಲ್ರಿ, ಇವನು ಡ್ರಿಲ್ಲಿಂಗ್ ಇಲ್ಲ, ಅಷ್ಟು ಚಲೋತ್ನಾಗ ಹೋಗ್ಬಿಡ್ರಿ ಅವಂಗ.
ಯಾಕೋ? ಆ ಶುದ್ಧ ಬರ ಬರಿಬೇಕಪ್ಪ ಡೈಲಿ.
ನಂದ ಫಸ್ಟ್ ಬರ್ಬೇಕಂತ ಬರ್ತೇನ್ರಿ.
ನಿಂದೆಲ್ಲಿದೆ? ನಿನ್ ತೋರ್ಸು.
ನೋಡಿ, ಇವನ ಒಬ್ರ ನೋಡಿ ನಿಮ್ಮಲ್ಲೇ ಉಳ್ದವ್ರೆಲ್ಲ ಬೇಷದವ್ರ.
ಇವು ಇದು ನೋಡ್ರಿ, ಇವಂಗೋ ಸ್ವಲ್ಪ ಇವ್ರ ಮನ್ಯಾಗ ಏನಂತಾರ ನೋಡು, ಏನಂತಾರ ನಿನ್ಯಾಗ?
ಕಣ್ಣಿನ.
ನೋಟ್ಬುಕ್ ಕೊಡ್ಸಂದ್ರೆ ಏನಂತಾರ? ಕೊಡ್ಸ್ಯಾರ?
ಹ್ಞೂ ರೀ, ಕೊಡ್ಸಾರ.
ಹ್ಞೂ
ಕೊಡ್ಸ್ಯಾರ. ಹ್ಞೂ, ಬರ್ದಾರ ಹೇಳ್ರಿ, ಚಲೋ ಬರೀತಾರ.
ಇದು ಯಾರ್ದಿದು? ನಿಂದನ?
ಇವನ
ನೋಡಿ, ಇವು ಅಷ್ಟ್ರಾಗ ಇವ ಬರ್ದಾನ್ರಿ ಟೀಚರ.
ಇಲ್ಲ ನೋಡ್ರಿ.
ಬರ್ದಾನೆ ಅವ ಬಿತ್ತಾಳೆ.
ಹ್ಞೂ ಇವನ್ ನೋಡ್ರಿ ಟೀಚರ್, ಅವ
ಬಿತ್ತಾಳೆ ಬರ್ಯಾಕತ್ತಾನ ಈಗ.
ನೋಡ್ರಿ ಪಕ್ಕಾ ರೀ ಇವಂದು ರಮೇಶ್ ರೀ.
ಇದು ಇವ ದುರ್ಗೇಶ್ ಚಲೋ ಬರೀತಾನ. ಇವ ಅಲ್ಲ, ಇವನು ರಮೇಶ.
ಹ್ಞೂ
ಇವನು ಚಲೋ ಆತ ಅಕ್ಷರ.
ಅಭ್ಯಾಸ ಆದ್ಕೊಳ್ಳೇನು ಪಕ್ಕಾ ವರ್ಷ ಬಿಡ್ತೀನಿ ಟೀಚರ. ಹಾಂ ಇಲ್ಲ, ಮೊದ್ಲು ಏನು ಮಾಡ್ತಿದ್ದೀನಿ ರೀ ನಾನು, ನೀವಾದರೂ ಅದನ್ನು ಇದು ಮಾಡ್ರಿ.
ಬೇಸ್ರದ ಅದು ರೂಢಿ ಇಟ್ರಂದ್ರ.
ಮೊದ್ಲು ನಾನು ದೊಡ್ಡ ದೊಡ್ಡ ಕ್ಲಾಸ್ ತೊಗೋತಿದ್ನೇನ್ರಿ, ಬಡ ಬಡ ಪಕ್ಕ ಪಾಠ ಹೇಳಿ ಮನ್ಯಾಗ ಪಕ್ಕ ಬರ್ಕೊ ಬಾ ಅಂತ ಹೇಳ್ತಿದ್ದೀನಿ ರೀ.
ಹ್ಞೂ ಹ್ಞೂ ಹಿಂದೆ ಹಾಂ ಅದ ಇಲ್ಲೇ ರೂಢಿ ಮಾಡಿಸ್ಬೇಕು ಅವ್ರು.
ಒಂದು ಬರಿತಿದ್ದೀನಿ ಟೀಚರ. ನಾನು ಈ ಸರಿ ಏನು ಮಾಡಿದೆ, ಈತ ಪಾಠ ಹೇಳಿದ್ಕೊಂಡು ಪ್ರಶ್ನೆ ಉತ್ತರ ಬರ್ದ ಬಿಡುದು, ಸಾಲಾಗ ಬರ್ದು ಬಿಡುದ್ರಿ.
ಹ್ಞೂ. ಶಾಲ್ಯಾಗನ ಅದು ಬೇಸಿ
ನೀವೇನಂತೀರಿ ಟೀಚರ? ಒಂದು ಪಾಠ ಹಿಂದುಳಿಲಿ ಸ್ವಲ್ಪ.
ರೂಢಿ ಆಗ್ಬಿಡುತ್ತೆ.
ಹಾಂ
ಇನ್ನ ಬರೀದೈತನ ನಿಂದು?
ಹ್ಞೂ ರೀ.
ಇನ್ನ ಬರೀದೈತಿ.
ಈಗ ಅಕ್ಷರ ದುಂಡಾಗಲ್ಲ ಟೀಚರ, ನೀ ತೋರಿಸಿದ್ಯಾ ಅವ್ರಿಗೆ?
ಅಕ್ಷರ ದುಂಡ ಮತ್ತೆ ಏನ ಇಬ್ರ ಅನ ನೋಡಿ ನಿಮ್ಮಲ್ಲಿ, ಇಬ್ರು ಮೂರು ಮಂದಿ ಇದಾರ.
ಆಮೇಲೆ ಟೀಚರ ಅಲ್ಲೋ, ಹಿಂದಿ ಎಲ್ಲೈತಿ? ಹಿಂದಿ
ಹಿಂದಿ ಬುಕ್ ಅಲ್ಲೇ ಬಿಡ್ರಿ.
ಹಿಂದಿ ತೋರ್ಸಿಲ್ಲ ಅವರು.
ತೋರ್ಸೋ,
ಹಿಂದಿ ತಂದಿಲ್ಲ.
ತೊಂಬರೋಗ. ಇಷ್ಟು ತೊಂಬ ಅಂತ ಹೇಳಿಲ್ಲ ನಾನು.
ಹಿಂದಿ ಯಾರು ತಂದಿಲ್ಲ.
ತೊಂಬರೋಗ ಹಿಂದಿ ಇಂಗ್ಲೀಷು.
ಟೀಚರ್.
ಮೂರು ತೋರ್ಸ್ಯಾರ, ಇಂಗ್ಲೀಷು ಗಣಿತು.
ಟೀಚರ್, ಬಸವರಾಜ್ ಏನೋ ಬರ್ದಿರಿ.
ಹಿಂದಿ ತೊಂಬರೋಗ, ತೊಂಬರೋಗ ಹಿಂದಿ.
ಟೀಚರ್ ತೋರ್ಸಾರ್ರಿ.
ಇಂಗ್ಲೀಷ್ ಪೇರ್ ಇನ್ನೂ ಇಲ್ಲ ಇವನು. ಇವನ ಅಕ್ಷರ ಇನ್ನ ಇಂಗ್ಲೀಷ್ ನೋಡವ್ ನೀನು.
ಇವನಂತೂ ಟೀಚರ್ ಹೇಳಿ ಹೇಳಿ ಸಾಕಾಗೈತೆ ನೋಡ್ರಿ.
ಹಾ, ನೋಡಿ ಇಂಗ್ಲೀಷ್.
ಏನು ಮಾಡೋದು ಟೀಚರ್ ಇವ್ರಿಗೆ?
ಇವು ಏನು ಕಾಕಾಬಾಳಿ ಬರ್ದಾನ.
ಹ್ಞೂ ಹ್ಞೂ
ದೂರ ದೂರ ಬರಿಬೇಕು ಇನ್ನೊಂಚೂರು.
ಅಭ್ಯಾಸದೊಳಗೆ ಭಾಳ ಕಡಿಮೆ ಅದಾವ ಟೀಚರ್ ಇವ.
ಹೌದಲ್ಲ, ಓದೋದು ಕಡಿಮೆ.
ಏ ತೊಂಬಾರು ಹಿಂದಿ,
ಹಿಂದಿ ಅರಿ.
ಹಿಂದಿ ತೊಂಬಾರೋ, ರಾಹುಲ್ ತೊಂಬ ಅಂತೇಳ.
ಈಗ ಒಂದು ಕೆಲಸ ಮಾಡೋಣ ಟೀಚರ, ತಿಂಗಳಿಗೊಮ್ಮೆ ಎಲ್ಲ ಟೀಚರ್ದು ಸಹಿ ಮಾಡಿಸ್ಬಿಡೋಣ. ಯಾಕ್ರಿ ಟೀಚರ? ಇಷ್ಟು ಪಕ್ಕಕ್ಕ ಇಷ್ಟು ಹೋಮ್ವರ್ಕಿಗೆ ತಿಂಗಳಿಗೊಮ್ಮೆ ಹೆಂಗೈತ್ರಿ ಟೀಚರ?
ಎಷ್ಟು ಹೋಮ್ವರ್ಕಿಗೆ
ಹಾಂ,
ದೊಡ್ಡ ಕ್ಲಾಸಿನೂ ಅಷ್ಟು ಮಾಡ್ಬೇಕು ನಾವು.
ಮಾಡಿಸ್ಬಿಡೋನು. ಅಂದ್ರೆ ಇವ್ರಿಗೆ
ಗಣಿತ ಇದು.
ಈಗ ಇವ್ರಿಗೆ ನಾಲ್ಕನೇ ತಕ್ಕ ಟೀಚರ ಹಿಂದಿ ಚಾಲೂ ಮಾಡಿಬಿಟ್ಟಿನಿ ನಾನು.
ಹೌದಲ್ಲ?
ಹೇಳಿದ್ನಲ್ಲ ನಿಮ್ಗೆ ನಾನು.
ಇದು ಹಿಂದಿ ಅಲ್ರಿ, ಗಣಿತ ಐತಿ.
ಇದು ಗಣಿತ ನೋಡ್ರಿ.
ನೋಡಿ ಎಷ್ಟು ಚಂದ ಬರ್ದಾರ.
ಹಿಂದಿ ತೊಂಬಾರೋ ಸಾಕು,
ಹಿಂದಿ ತೊಗೊಂಬ, ಹಿಂದಿ ಹಿಂದಿ ನೋಡ್ತೀನಿ ತೊಗೊಂಬ.
ತೋರ್ಸು, ಹಿಂದಿ ತೋರ್ಸು ನೋಡ್ರಿ ಟೀಚರ್. ಇವ್ರು 6 ಮಂದಿ ಅದಾರಲ್ರಿ.
ಹಾಂ,
ಇಂಗ್ಲೀಷು ಹಿಂದಿ ಬಳ್ಳಿ ಈಗ ವಾಕ್ಯ ಈಗ ಶಬ್ದಕ್ಕೆ ನಿಂತಾರ ಟೀಚರ್ ಇವರು.
ನೋಡು ನೋಡಿ ಎಷ್ಟು ಬಂದುವಲ್ಲ.
ಬಳ್ಳಿ ಎಲ್ಲ ಬಂದು ಇವ್ರಿಗೆ ಬಂದು ಹಿಂದಿ ಬಳ್ಳಿ ಬಂದು, ಇಂಗ್ಲೀಷ್ ಬಳ್ಳಿ ಬಂದು, ಕನ್ನಡ ಬಳ್ಳಿ ಬಂದು, ಸ್ವರ ವ್ಯಂಜನ 3 ಲ್ಯಾಂಗ್ವೇಜ್ ಬಂದು ರೀ 6 ಮಂದಿಗೆ ರೀ.
ಹ್ಞೂ,
ಡೈಮಂಡ್ಗಳು ಅವ್ರೀಗ ಡೈಮಂಡ್ಗಳು ಈಗ ಹೊಳ್ಳಿ ಶಬ್ದಕ್ಕೆ ನಿಂತೀನಿ ರೀ ಟೀಚರ್.
ನೋಡಿ ಎಷ್ಟು ಚಂದ ಬರೀತಾರೆ ಹಿಂದಿ.
ಡೈಲಿ ಡ್ರಿಲ್ಲಿಂಗ್ ರೀ.
ಹ್ಞೂ,
ವಾರದಾಗ 2-3 ಸಲ ಶಬ್ದ ಡ್ರಿಲ್ಲಿಂಗ್ ಮಾಡಿಸ್ತೀನಿ ರೀ ಟೀಚರ್. ಆ್ಯಕ್ಚುಲಿ ಹಿಂದಿ 6ನೇ ತಕ್ಕ ಚಲೋ ಆಕೈತ್ರಿ.
ಆರನೇ ತಕಲ್ಲ ನೋಡ್ರಿ ಆರನೇ.
ಈಗ ಮುಟ್ಸೀನಿ ನೋಡ್ರಿ.
ಟೀಚರ್, ಅಲ್ಲಿ ಬಸ್ಸಾಗ ಅವಂಗ ಜಗಳ ಐತಲ್ರಿ.
ಹಿಂದಿ ಚಲೋ ಮಾಡಿ ಚಲೋ ಆತಲ್ರಿ ಟೀಚರ.
ಚಲೋ. ಈಗ ನೋಡ್ರಿ ಎಷ್ಟು ಎಷ್ಟು ಚಂದ ಬಂದ.
ಎಷ್ಟು ಅಕ್ಷರ ದುಂಡಾಕ್ಯಾವ ನೋಡ್ರಿ. ಈಗ 6ನೇ ತಕ ಆ ಕಲತು 7ನೇ ತಕ ಬರೀ ಏನು ಕೆಲಸ ಐತ್ರಿ, ಹೌದಿಲ್ರಿ?
ಏನೈತಿ ಈಗ ಅದ್ರ ಜೋಡಿನ ಒಂದೊಂದು.
ಮುಂದೆ ಅಭ್ಯಾಸ ಅವ್ರಿಗೆ ಬಡ ಬಡ ಈಜಿ ಆಗತ್ರಿ. ಅಲ್ಲ ಇವು ಕಲ್ತದ್ದು ಅದಾವು, ಇವು ಕಲೀಲಾರ್ದು ಅದಾವು, ಮಂಡಿ ಗಿರಾಕಿ ಅಂತ.
ನೋಡಿ ಎಷ್ಟು ದುಂಡು ಬರಿತಾವ. ಮಂಡ್ ಗಿರಾಕಿನೂ ಅದಾವು ಅದ್ರಾಗ.
ನೀನು ತೋರ್ಸು, ಎಲ್ಲ ತೊಂಬಾರೋ. ಪಕ್ಕ ತೋರ್ಸಿದಿ
ಅಲ್ಲ, ಮಂಡ್ ಗಿರಾಕಿನೂ ಅದಾವ ಅದ್ರಾಗ ಒಂಚೂರು ಹಂಗ.
ಇವ್ ನೋಡ್ರಿ, ಪಕ್ಕ ತೋರ್ಸಿದಿ ಹರ್ಷವರ್ಧನ.
ಹ್ಞೂ ಹಾಂ,
ನೋಡ್ರಿ ಟೀಚರ್, ಇವನು ಹಿಂದಿ ನೋಡ್ರಿ ಟೀಚರ್ ಎಷ್ಟು ದುಂಡಾಕೋ ನೋಡ್ರಿ.
ನೋಡಿ ಎಷ್ಟು ಚಂದ ಬರ್ದ.
ಟೀಚರ್, ಕನ್ನಡ ಇಂಗ್ಲೀಷ್.
ಸುಧಾರಣೆ ಆಗ್ಯಾವಲ್ರಿ?
ಅಯ್ಯೋ ಭಾರಿ ಇದು ಎಷ್ಟು ಚಂದ ಆಗ್ಯಾವ ನೋಡ್ರಿ.
ಹಾಂ, ಅವ್ರಿಗೆ ಅದಕ್ಕೆ ಹಾಕೊಳತ್ತೀನಿ ರೀ ನಾ, ಅಕ್ಷರ ದುಂಡಾಗ್ಲಿ ಅಂತ ಹೇಳ್ರಿ.
ಪಾಠನೂ ಬರೀತಾರೆ ನಿಂದು ಹೆಂಗೆ ಅದು.
ಒಂದು ವಾರಕ್ಕೊಂದ್ಸರಿ ಶುದ್ಧ ಬರ ರೀ, ವಾರಕ್ಕೊಂದ್ಸರಿ ಬಳ್ಳಿ ಡೈಲಿ ಇದನ್ನು ಹಾಕೊಡುದ್ರಿ ಟೀಚರ.
ಹ್ಞೂ, ನೋಡಲ್ಲ. ಹ್ಞೂ, ಬಳ್ಳಿ.
ದಿನ ಇಲ್ಲಿ ಇದು ಶುದ್ಧ ಬರ, ವಾರಕ್ಕೊಂದ ಸರಿ ಕನ್ನಡ ಇಂಗ್ಲೀಷ್ ಹಿಂದಿ ವಾರಕ್ಕೊಂದ್ಸರಿ ಬಳ್ಳಿ ರೀ.
ಇದು ಶುದ್ಧ ಬರ ಇದು. ಹ್ಞೂ ಹ್ಞೂ, ಬಳ್ಳಿ.
ದಿನಾನು ಇದು ರೀ ಹೋಮ್ವರ್ಕ್ ಶಾಲೆಯೊಳಗೆ ಪಕ್ಕ ರೀ.
ದಿನ ಅದು ಹೋಮ್ವರ್ಕ್.
ಇದು ನಮ್ಮ ಡೈಲಿ ಡೈಲಿ ದಿನಚರಿ ಟೀಚರ. ಏನಪ್ಪ ನೋಡು, ಅಣ್ಣಗಳು ಶಾಣ್ಯರಾಗಿರಿಲ್ಲ, ನೀವು ಶಾಣ್ಯರಾಗಬೇಕು.
ನೀವು ಆಗ್ಬೇಕು ಹಂಗೆ. ನೋಡಲ್ಲ ಅವ್ರು ಎಷ್ಟು ದುಂಡು ಬರೀತಾರೋ ನೋಡ್ರಿ.
ಅಕ್ಷರ ದುಂಡಾಗ್ಯಾವ ನೋಡ್ರಿ ಟೀಚರ.
ಅಕ್ಷರ ನೋಡು, ಅಕ್ಷಯ ನೋಡಿ ನೀನು. ನೀ ಏನು ಮಾಡ್ತೀಯಪ್ಪ ನೋಡು.
ಹಾಂ ನೋಡ್ದ.
ಹಾಂ, ನೀನು ಕಲಿತು ಇಷ್ಟು ದೊಡ್ಡ ಶಾನೆ ಆಗ್ಬೇಕಿಲ್ಲ ಮತ್ತೆ.
ಹಾಂ, ಆದ್ರೆ ಟೀಚರ ಈ ಮಕ್ಳು ಅದಾವಲ್ರಿ, ಇವ್ರ ಅಕ್ಷರ ದುಂಡಾಗ ಕಾರ ಏನು ಗೊತ್ತೇನ್ರಿ? ಒಂದ್ ದಿವ್ಸ ಹೋಮ್ವರ್ಕ್ ಬಿಟ್ಟು ಬರ್ದು ಟೀಚರ್ ಇವರು.
ಹಾಂ, ಬರೀತಾರ ಬರೀತಾರ.
ಇವ ರೀ ರಮೇಶ್ ರೀ, ನಮ್ಮ ಹರ್ಷವರ್ಧನ್ ರೀ, 7-8 ಹುಡುಗರು ನಂಬರ್ 1 ರೀ ಟೀಚರ.
ಹಾಂ, ಒಟ್ಟ ಮಾಡ್ತಾವ.
ಮಾಡಿದ್ಕ ಅಷ್ಟು ದುಂಡಾಗ್ಯಾವ ಟೀಚರ. ನೀನು ಆಮೇಲೆ ಇವ್ರಿಗೆ ಎಲ್ಲರ್ಕಿಂತ ಹೆಚ್ಚಾಗಿ ಟೀಚರ ಇವ್ರನ್ನ ಪಾಲಕರು ಚಲೋ ಅದಾರ್ರಿ.
ಅವನು ಶಾನೆ ಅದ ದುರ್ಗೇಶ್. ಹಾಂ,
ಅಭ್ಯಾಸ ಮಾಡ್ಲಿಕ್ಕಂದ್ರೆ ಫೋನ್ ಬರ್ತ್ರಿ ಇವ್ರ ಮನ್ಯಾಗ ರೀ.
ಹೌದಲ್ಲ?
ಟೀಚರ ಹೋಮ್ವರ್ಕ್ ಹೇಳಿರಿಲ್ಲ ಯಾಕಾಗ ನಮ್ಮ ಹುಡುಗರು ಕುಂತಾವಂತ ಫೋನ್ ಬರ್ತಾ ಏನ್ರಿ.
ಹಾಂ, ನೋಡು
ಒಂದ್ ದಿವ್ಸ ಅಂದ್ರೆ ಸೂಟಿ ಇಟ್ಟಿರ್ತೈತಲ್ಲ, ಫೋನ್ ಬರ್ತೈತೆ ನೋಡ್ರಿ.
ನೋಡಿ.
ಅಂದ್ರೇನು ಪಾಲಕರು ಮೇನ್ ರೀ. ನಮ್ಮ ಮಕ್ಕಳು ಶಾಣ್ಯರಾಗ ಪಾಲಕರು ಮೇನ್, ಹೌದಿಲ್ಲ ಹರ್ಷವರ್ಧನ?
ಪಾಲಕರು ಮೇನ್, ಪಾಲಕರು ಮೇನ್ ಇರ್ತಾರೆ.
ಏನ್ರಿ ಇವು ಅದಾವು. ನಮ್ದು ಇವ ಅಲ್ಲದನ ನಮ್ಮ ಬೀರಪ್ಪ, ಬೀರಪ್ಪರಪ್ಪ ನೋಟ್ಬುಕ್ ಸಹಿತ ಕೊಡಿಸೋಲ್ಲ.
ಹಾಂ, ಅವ ಏನು ಹಿಂದನ.
ಆ ಹುಡುಗ.
ಮೊನ್ನೆ ಅವ ನೋಡಿ ನೋಡಿ ಅನ್ನೋದು ಬೇಡ, ತುಡು ಮಾಡ್ಬಿಟ್ಟ ನಾವು ನೋಟ್ಬುಕ್.
ನೋಟ್ಬುಕ್ಕನ.
ಹ್ಞೂ, ಮಕ್ಕಳಿಗೆ ಅಡ್ಡದಾರ ಹಿಡ್ಸೋರ್ ಪಾಲಕರ ಟೀಚರ, ನೀವೇನಂತೀರಿ?
ಪಾಲಕರು ಕೇಳ್ತೀರಿ ಯಾರ್ದು ಇಲ್ಲೇ ಸಾಲ್ಯಾಗ ತುಡು ಮಾಡ್ಯಾನ ಹುಡುಗ.
ಮತ್ತೆ ಸಿಕ್ತು ಅದು, ಕಣ್ಣು ಹಿಡಿಸಿದೆ ನಾನು, ಬಿಡ್ಲಿಲ್ಲ.
ನೋಡು, ಸಿಗ್ತಾವ ಅಲ್ಲೇ ಅವೇ ಲೋಕ.
ಮತ್ತೆ ಅಲ್ಲ, ಮಕ್ಕಳ ತಪ್ಪಲ್ಲದು, ಪಾಲಕರು ಎಂತಾರದಾರಂತ.
ಪಾಲಕರು ಕೊಡಿಸ್ಬೇಕ್ರಿ.
ನೋಡ್ರಿ ಟೀಚರ್, ತಡ್ರಿಲ್ಲ, ಈಗ ಇಷ್ಟು ಕೆಲಸ ಐತಿಲ್ರಿ.
ಭಾಳ ಐತ್ರಿ ವಾ ಇವ್ರದ್ದು.
ಅಲ್ಲ, ಒಂದು ನೋಟ್ಬುಕ್ ಕೊಡಿಸ್ ಕಳ್ಸ ನೋಡ್ರಿ ದುರ್ ಬೀರಪ್ಪರಪ್ಪ.
ಭಾಳ ಐತಿ ಕೆಲಸ ಇವ್ರ ದೊಡ್ಡ ಕ್ಲಾಸಿಂದ ಅಭ್ಯಾಸ ಎಲ್ಲವೂ ಭಾಳ ಆಕ್ಕವು.
ಅಲ್ಲ, ಈಗ ಇದನ್ನಿಷ್ಟು ಡ್ರಿಲ್ ಮಾಡಿಸಿದ್ರೆ ಶಾಣರಕ್ಕಾರ ಟೀಚರ್ ಅವರು, ಹೌದಿಲ್ಲ?
ಶಾನೆ.
ಹಾ, ನಡಿ. ಈಗ ಎಲ್ಲ ಹುಡುಗರು ಇದನ್ನೆಲ್ಲ ಹುಡುಗರಿಗೆ ಬಿಡುನಾ?
ಸಹಿ ಮಾಡೀನಿ.
ಬಿಡುನಪ್ಪ, ಬೇರೆದವ್ರಿಗೆ ಹೆಲ್ಪ್ ಆಕೈತಿ. ನಿಮ್ದು ಏನ್ರಿ ಇದು ತೊಂಬರಿ, ನಿಮ್ದು ನೋಡ್ತೀನಿ.
ತೋರ್ಸು.
ಇನ್ನೊಂದ್ ದಿವ್ಸ ನೋಡ್ತೀನಿ, ಇನ್ನೊಂದ್ ದಿವ್ಸ ನೋಡ್ಲೆ. ನಿಮ್ಮ ಟೀಚರ್ ಭಾಳ ಚಲೋ ಕಲಿಸ್ತಾರ.
ಬರ್ದೀವ್ರಿ ನಾವು ಏನ.
ನಿಮ್ದು ಏನ್ರ ಇನ್ನೊಂದ್ ದಿವ್ಸ ಓದ್ಸುದು, ನಿಮ್ದೊಂದು ವಿಡಿಯೋ ಮಾಡೋಣಂತ, ಇನ್ನೊಬ್ರು ಹೆಲ್ಪ್ ಆಕೈತಿ ಮಕ್ಕಳಿಗೆ. ಬಿಡುನಾ ಎಲ್ಲರಿಗೂ ಗ್ರೂಪ್ನಾಗ ಬಿಡ್ಲಾ? ನಡ್ರಿ ಟೀಚರ್, thanks ರೀ, thanks ರೀ ಟೀಚರ್ಗೆ ನೋಡಿದ್ದಕ್ಕ.
ಏ ಇಲ್ಲ, ಹಾಂ,
ನಿಮ್ಮ ಆಶೀರ್ವಾದ ಇರ್ಲಿ ಟೀಚರ್ ಅನ್ರಿ.
ಹಾಂ, ಇರುತ್ತಾ?
ಹಾ, ನಡ್ರಿ, ಬರ್ರಿ, ನಡಿ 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 ಬಿಡ್ರಿ, ನಡಿ ನಡಿ.
ಹಾಂ, ಗುಡ್. ನೋಡು ಬರ್ದಾನ ನೋಡ್ರಿ.
ಹಾ, ಈಗ ನಮ್ಮ ಹುಡುಗರು,
ಈ ಶಾನೆ ಅದಾನ ನೋಡ್ರಿ ಸರ್.
ನಮ್ಮ ಹುಡುಗರು,
ನೋಡ್ರಿ, ನಮ್ಮ ಹುಡುಗ ಸರ್ ಬರ್ದಾನ ನೋಡ್ರಿ.
ನಮ್ಮ ಹುಡುಗರು ಹೋಮ್ವರ್ಕ್ ನೋಡಿದ್ರೆ ಚಾ ತರಿಸ್ತೀನ ನಿಮ್ಗೆ.
ಹಿಂಗ. ಹಾಂ, ಬರ್ರಿ. ಹ್ಞೂ, ಬರ್ರಿ. ಇದು ಕರೆಕ್ಟ್ ಐತಿ ನೋಡು.
ಏನ್ರಿ ಟೀಚರ್, ನಮ್ಮ ಹುಡುಗರು ಹೋಮ್ವರ್ಕ್ ನೋಡಿದಕ್ಕೆ ನಿಮ್ಗೆ ಚಾ ತರಿಸ್ತೀನ.
ಹಾಂ. ಅಯ್ಯ, ಬ್ಯಾಡ್ರಿ.
ಇಲ್ಲ, ಹೆಡ್ ಮಾಸ್ಟರ್ಗೆ ಹೆಂಗಿದ್ರು ತರ್ಸೋದೈತ್ಯಾ, ನಿಮ್ಗೊಂದು ಕಪ್ ಅದ್ರೊಳಗೆ ರೀ.
ಬ್ಯಾಡ್ರಿ, ಬ್ಯಾಡ್ರಿ.
ಹಾಪ, ಹೋಗಲ್ಲ, thank you. ನಡಿ.
ಕೂಡ್ರಿ.
ನೋಡು, ಅಕ್ಷರ ಎಷ್ಟು ದುಂಡಾಗ ನೋಡ್ರಿ, ಟೀಚರ್ ಬರ್ಸಾರದಿಲ್ಲ ದಿನ. ಹಾಂ, ಏ ಒಳಗೆ ಹೊರಗೆ ನಿಂತೀಯ? ನಡಿಯ ನಡಿಯ, ನಡ್ರಿ ನಡೀರಿ ನಡೀರಿ. ಅವ್ರು ಯಾರು? ಎಳವಾರ ಟೀಚರ್ನ ಅದಾರ? ಎಳವಾರ ಟೀಚರ್ಗೆ ತೋರಿಸ್ತೀರಾ? ಬ್ಯಾಡ್ ನಡಿ, ಬ್ಯಾಡ್ ನಡಿಯೋ. ಏ ಬ್ಯಾಡ್ ನಡಿಯೋ, ಬ್ಯಾಡ್ ಬೇಡ, ಬ್ಯಾಡ್ ನಡಿಯೋ. ಅವ್ರ ಅಭ್ಯಾಸ ಮಾಡ್ಸಕಂತಾರ, ನಡಿ, ಬ್ಯಾಡ್ ನಡಿ.
ಇಲ್ರಿ, ಅವ್ರು ಅಷ್ಟ್ರು ಅಡ್ಡಾಡ.
ನಡಿ, ಬ್ಯಾಡ್ ನಡಿ ನಡಿ.
ಮತ್ತೆ ಹೊಸ್ತಾ ಬಂದಾರಲ್ರಿ ಆ ಟೀಚರ್.
ಬಿ ಎಡ್ನವ್ರಿಗೆ, ಬಿ ಎಡ್ನವ್ರಿಗೆ ಇನ್ನೂ ತೋರಿಸ್ಬರ್ರಿ ಪಡ ಪಡ.
ಹ್ಞೂ.
ಹೋಗು, ನೀ ಯಾಕೆ ಹೋಗಿಲ್ಲ? ನಡಿ. ನೋಡ್ರಿ, ಮಕ್ಕಳಿಗೆ ಹಿಂಗ ನಾವ ಒಬ್ಬರ ಪ್ರಗತಿ ತೋರ್ಸೋಕ್ಕಿಂತಲೂ ರೀ, ಬೇರೆ ಬೇರೆ ಹಿರಿಯರ ಕಡೆಯಿಂದ, ಶಿಕ್ಷಕರ ಕಡೆಯಿಂದ, ದೊಡ್ಡವ್ರ ಕಡೆಯಿಂದ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ಸೋದ್ರಿಂದ ರೀ ಮಕ್ಕಳು ಭಾಳ ಶಾಣ್ಯರಾಕ್ಕಾರ್ರಿ. ಅದೇ ಉದ್ದೇಶದಿಂದ ನಾ ಏನು ಮಾಡ್ತೀನಿ ರೀ, ನಮ್ಮ ಮಕ್ಳು ಏನಾರ ಸಾಧನೆ ಮಾಡಿದ್ರಂದ್ರೆ ಎಲ್ಲಾರ ಕಡೆಯಿಂದ ನಾ ಸಹಿ ಮಾಡಿಸ್ತೀನಿ ನೋಡ್ರಿ. ಇವತ್ತಿಲ್ಲಿ ನಲಿಕಲಿ ಟೀಚರ್ಸ್ ಕಡೆ ಬಂದಿದ್ವಿ. ಹಾಂ, ನೋಡು, ಹಾಂ, ವೆರಿ ಗುಡ್. ನಮ್ಮ ಹುಡುಗರಿಗೆ ಬೈಯೋರಿಗೆ ಬೈರಿ ಟೀಚರ.
ನೋಡ್ರಿ, ಎಷ್ಟು ಚಂದ ಬರ್ದಾವ ಹುಡುಗರು.
Very very good, very good ಅನ್ನೋರಿಗೆ ವೆರಿ ಗುಡ್ ಅನ್ರಿ.
ಹಾಂ, ವೆರಿ ಗುಡ್, ಗುಡ್ ಗುಡ್ ಅದಾರ.
ಪ್ರಗತಿ ಆಗೈತ್ರಿ ಟೀಚರ?
ಹಾಂ, ಆಗೈತ್ರಿ.
ಹಾಂ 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 ರೀ, ಒಬ್ಬೊಬ್ಬರ ತೋರಿಸ್ರಿ.
ಅಕ್ಷರಗಳಾತು, ಇದು ಆತು. ಹಾಂ, ನೀಟಾಗ್ಯಾವ ನೀಟಾಗ್ಯಾವು. ಆದ್ರ ಇವ ಎರಡು ಹುಡುಗರನ್ನ ಒಂದ್ ಎರಡು ಮೂರು ಹುಡುಗರು ಅಷ್ಟ.
ಇವ್ರಿಗೆ ಒಟ್ಟು ಚಲೋತ್ನಾಗ ಬೈರಿ ಮತ್ತ.
ಇನ್ನೂ.
ಒಬ್ಬವ ಇನ್ನೊಬ್ಬ.
ಅಲ್ಲ, ಇವ್ರು ಒಟ್ಟು ಚಲೋತ್ನ ಕ್ಲಾಸ್ ತಗೋರಿ ಮತ್ತೆ.
ಇಲ್ಲ ನೋಡ್ರಿ, ಹೋಗ್ತಾರೆ.
ತಡ್ರಿ, ಅದಕ್ಕೆ ಕಾರಣ ಹೇಳ್ತೀನಿ ನಾನು. ಕಾರಣ ಹೇಳ.
ಹಾಂ, ಹೇಳಿ.
ಅವರು ಇವ್ ಇಂಥ ನೋಟ್ಬುಕ್ ತರಿಸ್ಕೊಂಡಿಲ್ಲ ಟೀಚರ್.
ಹಾಂ.
ಹಾಕಿಸ್ಕೊಂಡಿಲ್ಲ.
ಹಾಂ, ಡೈಲಿ.
ಡೈಲಿ ಹಾಕಿಸ್ಕೊಂಡಿಲ್ಲ.
ಡೈಲಿ ಹಾಕ್ಸ್ಕೊಂಡಿಲ್ಲ ಅವ್ರು.
ಹಾಕಿಸ್ಕೊಂಡಿದ್ದಕ್ಕೆ ಅಕ್ಷರ ದುನಿಗೆ ಟೀಚರ್, ಹೌದಿಲ್ಲ?
ಹ್ಞೂ ನಮ್ಮ ಆಗ್ಯಾವ್ರಿ.
ಕೇಳ, ಅವ್ರನ್ನ ಕೇಳ್ರಿ.
ಆಗ್ಯಾವ್ರಿ.
ಯಾರಿಗಾರಿ ಪ್ರಾಕ್ಟೀಸ್.
ಇಲ್ಲ, ತಡಿ ಮುಸ್ತಫ ಇವ್ರು.
ಒಂದನೇತಿ, ಎರಡನೇತಿ, ಮೂರನೇತಿ ಎಲ್ಲ ಎರಡ್ಗೆರೆ ಎಲ್ಲ ಇವ್ರದ್ದು. ಎರಡ್ಗೆರೆಗನ ಇವರು.
ಇದು ನಾನ್ರಿ.
ಕಚ್ಚಾ ಅನ್ನಿದ್ದು ಫೇರ್ ಅಲ್ಲ ಇದು.
ಅಲ್ಲ ಟೀಚರ, ಇವ್ರಪ್ಪ ಏನಂತ ಕೇಳ್ರಿಲೆ ಸುಮೀರಾ.
ಫೇರ್ ಅಷ್ಟು ಸಾಕು.
ಟೀಚರ, ಇವ್ರಪ್ಪ ಏನಂತ ಕೇಳಿಲ್ಲ.
ಏನಂತಂದ್ರೆ?
ಮೂರ್ ಗೆರಿ ಮೂರ್ ನೋಟ್ಬುಕ್ ತಗೊಂಬ ಅಂದ್ರ ಏನಂತಾರ ನಿಮ್ಮಪ್ಪ?
ಒಂದ ಕೊಡ್ಸೋರಿ.
ಅವೇನ ಹೇಳ್ರಿ, ಅವ್ನ ಏನ್ ಕೇಳ್ತೀರಿ, ಒಂದ ಕೊಡ್ರಂತ ಅಂಗಡಿಯವ್ರಿಗೆ.
ಯಾಕೋ?
ಅವ್ರ ಅಪ್ಪಾರ.
ಹೇಳ್ಬೇಕು.
ಹಂಗ ಅಂದಿಲ್ರಿ ಅಪ್ಪ. ನಾನು ಐತಲ್ರಿ.
ಹ್ಞೂ, ಆಯ್ತು ಬಿಡು.
ಮೂರ್ ಕೊಡು ಅಂದಿನ್ರಿ.
ಎರಡ್ಗೆರೆ.
ಒಂದ್ ಗೆರೆನ ಇಟ್ಟಿಲ್ರಿ ಅವ್ರಿ, ಒಂದ್ ಗೆರೆ ಇಡ ಅಂದಿನ್ರಿ, ಅಲ್ರಿ ನಾ ರೀ.
ಅದು ಯಾವ್ದಾರ ಇರ್ಲಿ.
ಒಂದ್ ಗೆರೆ ಇಟ್ಟಿದ್ದಿಲ್ರಿ.
ಅವ್ರಿಗೆ ತಡ್ರಿ ಟೀಚರ್. ಏ ಸುಮೀರ, ದುರ್ಗಪ್ಪ.